ಹಾಯ್, ಹಲೋ, ನಮಸ್ಕಾರ. ನಾನು ಹಿಂದ್ಗಡೆ ಎಲ್ಲ ನೋಡ್ತಾ ಇದ್ರೆ ನಿಮಗೆ ಮುಳುಗ್ತಾ ಇರುವಂತಹ ಸೂರ್ಯ, ಈ ಕಡೆ ತೋಟ ಇದೆ, ಒಂದು ಬ್ಯೂಟಿಫುಲ್ ಮನೆ ಕೂಡ ಇದೆ. ಇದು ಚಿಕ್ಕಮಂಗ್ಳೂರಲ್ಲ, ಮಡಿಕೇರಿ ಅಲ್ಲ, ನಾನಿರೋದು ನಮ್ಮ ಮಂಗಳೂರಿಗೆ ಹತ್ರನೇ ಇರುವಂತಹ ಇರಾ ಅನ್ನುವಂತಹ ಪುಟ್ಟ ಗ್ರಾಮದಲ್ಲಿರುವಂತಹ ಒಂದು ಫಾರ್ಮ್ ಹೌಸ್ ಅಲ್ಲಿ. ಅಂಡ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸನ್ಸೆಟ್ ಅನ್ನ ತೋರಿಸ್ತೀನಿ ನಿಮ್ಗೆ. ಆಲ್ರೆಡಿ ನಾವು ಬರುವಾಗ ಸೂರ್ಯ ಕೆಳಗಡೆ ಹೋಗಿ ಆಗಿದೆ. ನಾನೊಬ್ಳೆ ಅಲ್ಲ, ನನ್ನ ಜೊತೆಯಲ್ಲಿ ನನ್ನ ಅಕ್ಕ. ಹಾಯ್.
ಹಾಯ್.
ಸೊ ನಾವಿಬ್ರು ಒಟ್ಟಿಗೆ ಬಂದಿದ್ದೀವಿ. ಡಾಕ್ಟರ್ ಪ್ರತಿಭಾ ರೈ ಅಂತ. ಒಂದಿಷ್ಟು ಇಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಓಕೆ. ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಮಂಗಳೂರಿಗೆ ಸ್ವಲ್ಪ ಹತ್ತಿರದಲ್ಲೇ ಇರುವಂತಹ ಕೊಣಾಜೆ, ನೀವು ಮಂಗಳೂರು ಯೂನಿವರ್ಸಿಟಿಗೆ ಹೋಗುವಂತ ದಾರಿ ಗೊತ್ತಿದ್ರೆ ಮುಡಿಪು ಅದೆಲ್ಲ ದಾಟಿ ಹೋದ್ಮೇಲೆ ನಿಮ್ಗೆ ಇರಾ ಅನ್ನುವಂತಹ ಪುಟ್ಟ ಗ್ರಾಮ ಸಿಗುತ್ತೆ. ಅಲ್ಲಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ನನಗೆ ಆ ಮುಂದಿನ ಸಾಲುಗಳು ನೆನಪಾಗ್ತಾ ಇದೆ ಮನಸ್ಸಲ್ಲಿ ಈಗ. ಅಂಡ್ ಇಲ್ಲಿ ಬರುವಾಗ ನನಗೆ ಆ ತೋಟದ ಒಂದು ಸೌಂದರ್ಯದ ಆಸ್ವಾದನೆ ಅನ್ನೋದು ಸಿಗ್ತಾ ಇದ್ರೆ, ಮುಂದೆ ಮುಂದೆ ಬರ್ತಾ ಇದ್ದ ಹಾಗೆ ಇಂಥದ್ದೊಂದು ಚಂದದ ಮನೆ, ಮನೆ ಅನ್ನೋದಕ್ಕಿಂತ ಅರಮನೆ ಅಂತ ಹೇಳ್ಬಹುದು ಇದಕ್ಕೆ. ಕೆಳಗಡೆ ಎಲ್ಲ ತೋಟ, ಸುತ್ತ ನೋಡಿ ಎಲ್ಲ ಕಡೆ ಬೆಟ್ಟ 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 ಬೆಟ್ಟ. ಸಂಜೆ ನಾವು ಹೋಗುವಾಗ ಸೂರ್ಯ ಮುಳುಗುವಂತ ಹೊತ್ತು. ನಮ್ಮ ಇನ್ನೊಬ್ರು ಅಕ್ಕ ಇಲ್ಲಿದ್ದಾರೆ. ಅಂಡ್ ಜೊತೆಗೆ ಇಲ್ಲಿ ಮುಂದೆ ಬರ್ತಿದ್ದ ಹಾಗೆ ಒಂದು ಪುಟ್ಟ ಪುಟಾಣಿ ಸ್ವಿಮ್ಮಿಂಗ್ ಪೂಲ್ ಇದೆ. ಸಂಜೆ ಬೀಸ್ತಾ ಇರುವಂತಹ ತಂಗಾಳಿಯನ್ನ ಆಸ್ವಾದನೆ ಮಾಡ್ತಾ ಇಲ್ಲಿ ಕೂತ್ಕೊಂಡು ಹಾಗೆ ಸುಮ್ಮನೆ ಕೂತ್ರೆ ಸಾಕು, ಮನಸ್ಸಿಗೆ ಅಷ್ಟು ಅದ್ಭುತವಾದಂಥ ಖುಷಿ ಕೊಡುತ್ತೆ. ಈ ಬೆಟ್ಟದ ಮೇಲೆ ಇರುವಂಥ ಪ್ಲೇಸ್ಗಳೆಲ್ಲ ಸಾಮಾನ್ಯವಾಗಿ ಹಾಗೆ ಅಲ್ವಾ? ಪರಿಸರ ಪ್ರಿಯರಿಗೆ, ಪ್ರಕೃತಿ ಪ್ರೇಮಿಗಳಿಗೆ ಇದೊಂದು ಹಸಿರಿನ ಸ್ವರ್ಗ. ಮೊದಲು ಖಾಲಿ ಬೆಟ್ಟ ಮಾತ್ರ ಇತ್ತಂತೆ. ನೋಡಿ, ಮುಳುಗ್ತಾ ಇರುವಂತಹ ಸೂರ್ಯ, ಸೂರ್ಯಾಸ್ತವನ್ನ ನೋಡ್ಬೋದು. ಬೆಳಿಗ್ಗೆ ಒಂದ್ ಕಡೆ ಸೂರ್ಯೋದಯ ಕೂಡ ಕಾಣಿಸುತ್ತೆ. ಆ್ಯಂಡ್ ಜೊತೆಗೆ ಇಲ್ಲೆಲ್ಲಿ ನೋಡಿದ್ರು ನಿಮ್ಗೆ ಹಸಿರು ಹಸಿರು ಕಾಣಿಸುತ್ತಲ್ವಾ? ಇದೆಲ್ಲ ಅಡಿಕೆ ಕೃಷಿ ಆಯ್ತಾ. ಅಡಿಕೆ ತೋಟದ ನಡುವೆ ಬೆಟ್ಟದ ಮೇಲಿರುವಂತಹ ಇಂತಹ ಒಂದು ಭವ್ಯವಾದಂತಹ ಬಂಗಲೆ. ಇಲ್ಲಿನ ಒಂದು ಆಕರ್ಷಣೆ ಏನಪ್ಪಾ ಅಂತ ಹೇಳಿದ್ರೆ ಕಂಬಗಳು. ಈ ತುಳುನಾಡು ಮತ್ತೆ ನಮ್ಮ ಕರಾವಳಿ ಕಡೆಯಲ್ಲೆಲ್ಲ ಸಾಮಾನ್ಯವಾಗಿ ನಾವು ಕಂಬದ ಮನೆಗಳನ್ನ ಹೆಚ್ಚಾಗಿ ನೋಡ್ತೇವೆ ಅಲ್ವಾ? ಅಂತಹ ಒಂದಿಷ್ಟು ಕಂಬಗಳು ಈ ಮನೆಯ ಒಂದು ಆಕರ್ಷಣೆ ಅಂತ ನನ್ಗನ್ಸ್ತು. ಹಾಗೆ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಅಲ್ಲೂ ಕಾಣಿಸಿದ್ದು ಒಂದೆರಡು ಕಂಬಗಳು. ಮೊದಲೆಲ್ಲ ಈ ಕಂಬಕ್ಕೆ ಯಜಮಾನ ಕಂಬ ಅಂತೆಲ್ಲ ಹೇಳುವಂತಹ ಒಂದು ಪದ್ಧತಿ ಸಂಪ್ರದಾಯ ಕೂಡ ಇದೆ. ಹಾಗೆಯೇ ವಿಶಾಲವಾದಂತಹ ಒಂದು ಸ್ಪೇಸ್ ಇರುವಂತಹ ಒಂದು ಮನೆ. ನಿಜವಾಗ್ಲೂ ಈ ಥರ ಮನೆಗಳನ್ನ ಮೇಂಟೈನ್ ಮಾಡೋದಿದೆ ಅಲ್ವಾ, ಅದನ್ನ ನೆನೆಸ್ಕೊಂಡ್ರೆ ಅದು ಈಸಿ ಅಂತ ಅನ್ಸಿದ್ರೆ ಖಂಡಿತವಾಗಿಯೂ ಅಷ್ಟೊಂದು ಟೆನ್ಷನ್ ಅಂತ ಅನ್ಸೋದಿಲ್ಲ. ಆದರೆ ತುಂಬಾ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಇಲ್ಲಿಯವರು. ಅದೇ ನನಗೆ ಬಹಳ ಇಷ್ಟ ಆದದ್ದು.
ಮೇಲೆ ಹೋಗ್ತಾ ಇದ್ದ ಹಾಗೆ ನಿಮಗೆ ಟೆರೆಸ್ ಮೇಲಿನ ವ್ಯೂ ಅನ್ನೋದು ಬ್ರೆತ್ ಟೇಕಿಂಗ್ ವ್ಯೂ ಅಂತ ಹೇಳ್ಬೋದು. ಒಂದು ರೀತಿ ಮೆಸ್ಮರೈಸಿಂಗ್. ನನಗೆ ಕ್ಯಾಮರಾ ಕಣ್ಣಲ್ಲಿ ಅಷ್ಟಾಗಿ ನಿಮಗೆ ತೋರಿಸೋದಕ್ಕಾಗಲಿಲ್ಲ, ಆದರೆ ಬರೀ ಕಣ್ಣಲ್ಲಿ ನೀವು ಅದನ್ನ ಕಂಡ್ರೆ ತುಂಬ ಇಷ್ಟಪಡ್ತೀರಾ. ಫುಲ್ ಅಡಿಕೆ ತೋಟ ಆಯ್ತಾ, ಎಲ್ಲಿ ನೋಡಿದ್ರೂ ಅಡಿಕೆ ತೋಟ, ತೆಂಗು ಅಲ್ಲಲ್ಲಿ ಕಾಣಿಸ್ತಾ ಇದೆ. ಮತ್ತೆಲ್ಲ ವೆಸ್ಟರ್ನ್ ಘಾಟ್ಸ್, ಒಂದು ರೀತಿ ಬೆಟ್ಟಗಳು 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 ಮಡಿಕೆ ಮಡಿಕೆ ರೀತಿಯಲ್ಲಿ ಫೋಲ್ಡ್ ಆಗಿರುವಂಥ ರೀತಿಯಲ್ಲಿದೆ. ಮೇಲೆ ಬಂದರೆ ಸೂರ್ಯ ಮುಳುಗೋದನ್ನು ನೋಡ್ಬೋದಾ ಅಂತ ಅನ್ಕೊಂಡು ಬಂದಿದ್ದು, ಬಟ್ ಸೂರ್ಯ ಕಾಣಿಸ್ಲಿಲ್ಲ ನಮಗೆ. ಅದರ ಬದಲು ಹಸಿರಿನ ರಾಶಿ ಕಾಣಿಸ್ತು, ದೂರ ದೂರ ನಿಂತಷ್ಟು ದೂರ. ಏನು ಹಾಡೋರೆಲ್ಲ ಇದ್ರೆ ಬಹುಶಃ ಹಾಡುಗಳು ನೆನಪಾಗ್ಬೋದು, ಕವನ ಬರೆಯೋ ಕವಿಗಳಿದ್ರೆ ಅವರಿಗೆ ಒಂದಿಷ್ಟು ಪದಗಳು ಹೊಳಿಬಹುದೇನೋ. ಅಂತಹ ಒಂದು ಪ್ರಕೃತಿ ಇದು. ಪರಿಸರ ಪ್ರೇಮಿಗಳಿಗೆ ಸ್ಫೂರ್ತಿಯನ್ನ ನೀಡುವಂಥ ತಾಣ. ಬಹುಶಃ ಇದೇ ಪ್ಲೇಸಲ್ಲಿ ಹುಟ್ಟಿ ಬೆಳೆದವರಿಗೆ ಏನನ್ಸುತ್ತೋ ಗೊತ್ತಿಲ್ಲ ನನಗೆ. ನಾವೆಲ್ಲ ಹುಟ್ಟಿ ಬೆಳೆದಿದ್ದು ಇಂತಹ ನಿಸರ್ಗದ ಮಡಿಲಲ್ಲೇ. ಹಾಗಾಗಿ ನಮಗೆ ಇವತ್ತಿಗೂ ಕೂಡ ಆ ಸೌಂದರ್ಯದ ಒಂದು ಘಮಲು ಮರೆತಿಲ್ಲ. ಆಗಾಗ ಊರಿಗೆ ಹೋದಾಗ್ಲೂ ಆ ಪ್ರಕೃತಿ ಜೊತೆಯಲ್ಲಿ ಕಳೆಯುವಾಗಲೇ ನಮಗೆ ಇನ್ನಷ್ಟು ಬಾಲ್ಯಕ್ಕೆ ಹತ್ತಿರ ಇದ್ದೀವಿ ಅಂತ ಅನ್ಸುತ್ತೆ. ಕಾರಣಾಂತರಗಳಿಂದ ಊರನ್ನ ಬಿಟ್ಟು ನಗರಗಳಿಗೆ ಸೇರಿದವರು ಎಷ್ಟೋ ಜನ ತಮ್ಮ ಹುಟ್ಟೂರನ್ನ ಮಿಸ್ ಮಾಡ್ಕೊಳ್ಳೋದು, ಅಲ್ಲಿನ ಪರಿಸರ ಅಷ್ಟು ಅದ್ಭುತವಾಗಿರುತ್ತೆ, ಆ ಕಾರಣಕ್ಕಾಗಿ ಅಂತ ಅನ್ಸುತ್ತೆ. ಬಹುಶಃ ಇರಾ ಗ್ರಾಮದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಇಂತಹ ಒಂದು ಪ್ರಕೃತಿ ಸೌಂದರ್ಯವನ್ನು ಆರಾಧಿಸ್ತಾ ಇರ್ಬೋದು. ಸೊ ನಮ್ಮ ಮಂಗಳೂರಿಂದ ಸ್ವಲ್ಪ ದೂರಕ್ಕೆ ಹೋದ್ರೇನೆ ಇಂತಹ ಒಂದು ಸ್ವರ್ಗ ಸಿಗುತ್ತೆ ಅಂತ ಹೇಳುವಾಗ ನಾವು ದೂರದ ಊರುಗಳಿಗೆ ಹುಡ್ಕೊಂಡು ಹೋಗೋದು ಬೇಡ ಅಂತ ಅನ್ಸುತ್ತೆ ಅಲ್ವಾ? ಖಂಡಿತವಾಗಿಯೂ ಹೌದು. ಹಾಗೆ ಇಲ್ಲಿ ನೋಡಿ ವಿಶೇಷವಾಗಿ ಮಾಡಿದಂತಹ ಒಂದು ಮರದ ಹೊದಿಕೆ ಪ್ರತಿಯೊಂದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮನೆಗೆ ಒಂದು ಆಕರ್ಷಣೆ ಅಂತ ಹೇಳಿದ್ರೇನೆ ಅದೇ ಅನ್ಸುತ್ತೆ ಅಲ್ವಾ? ಹಳೆ ಕಾಲದಲ್ಲೆಲ್ಲ ಸಾಮಾನ್ಯವಾಗಿ ಕಂಪ್ಲೀಟ್ ಮರಗಳಲ್ಲೇ ಮನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ರು. ಆದರೆ ಈಗ ಆಧುನಿಕತೆಗೆ ತಕ್ಕಂತೆ ಬಹಳಷ್ಟು ಬದಲಾವಣೆಗಳು ಬಂದು ಈ ಚಿನ್ನಕ್ಕೆ ವಜ್ರವನ್ನ ಅಥವಾ ಬೇರೆ ರೀತಿಯ ಹರಳುಗಳನ್ನೆಲ್ಲ ಹಾಕಿ ಅದಕ್ಕೊಂದು ಸೌಂದರ್ಯವನ್ನ ಕೊಟ್ಟಿರ್ತಾರೆ ನೋಡಿ, ಹಾಗೆ ಅಂತ ಅನ್ಸುತ್ತೆ ಈ ಮನೆಗಳನ್ನೆಲ್ಲ ನೋಡುವಾಗ ನನಗೆ. ಇಂಟೀರಿಯರ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲದಕ್ಕಿಂತ ಯಾವುದೇ ರೀತಿಯಾದಂಥ ಇಂಟರ್ಫಿಯರೆನ್ಸ್ ಅಲ್ಲಿಲ್ಲ. ಯಾರಾದರೂ ಬಂದು ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾರೆ ಅಥವಾ ಅಲ್ಲೇ ಅಕ್ಕಪಕ್ಕ ಓಡಾಡ್ಕೊಂಡಿರ್ತಾರೆ ಅನ್ನೋದೇನಿಲ್ಲ. ನೀವು ಒಂದು ಮನೆಯನ್ನು ತಗೊಂಡ್ರೆ ಕಂಪ್ಲೀಟ್ ಆಗಿ ಆ ಮನೆಯನ್ನು ನಿಮಗೆ ಬಿಟ್ಕೊಡೋದ್ರಿಂದ ಆರಾಮಾಗಿ ಒಂದಿಷ್ಟು ಜನ ಒಟ್ಟಿಗೆ ಹೋದರೆ ಒಂದು ದಿನ ಅಥವಾ ಎರಡು ದಿನ ಇಲ್ಲಿದ್ದು ಬರ್ಬೋದು. ತೋಟದ ಮನೆಯ ಒಂದು ಬ್ಯೂಟಿ ಹೇಗಿರುತ್ತೆ ಅನ್ನೋದನ್ನ ಕಣ್ಣಾರೆ ಕಂಡು ಅನುಭವಿಸಿ ಬರಬಹುದು. ಸೊ ಇದೆಲ್ಲ ರೂಮ್ಗಳು ತುಂಬ ಸ್ಪೇಷಿಯಸ್ ಇದೆ. ಆ್ಯಂಡ್ ಎಲ್ಲದಕ್ಕಿಂತ ಕ್ಲೆನ್ಲಿನೆಸ್, ಹೈಜೀನ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಕ್ಲೀನ್ ಆಗಿತ್ತಾಯ್ತಾ. ಆ್ಯಂಡ್ ಅಲ್ಲಿರುವಂತಹ ಪ್ರತಿಯೊಂದು ವಸ್ತುಗಳ ಸ್ವಚ್ಛತೆ ಅನ್ನುವಂಥದ್ದು ಹಾಗೆ ಅವರ ಒಂದು ಅಭಿರುಚಿ ನನಗೆ ಎದ್ದು ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ನಾವು ಎಲ್ಲೇ ಹೋದ್ರೂ ನಾವು ಇಷ್ಟಪಡೋದು ಸಾಮಾನ್ಯವಾಗಿ ಸ್ವಚ್ಛತೆ ಅಲ್ವಾ? ಸ್ವಚ್ಛತೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಪರ್ಸ್ನಲ್ ಹೈಜೀನಿಂದ ಹಿಡಿದು ನಾವು ಸುತ್ತಮುತ್ತ ನೋಡುವಂಥ ಪ್ಲೇಸ್ಗಳಲ್ಲೂ ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀವಿ ಸಾಮಾನ್ಯವಾಗಿ. ಇದೊಂಥರ ಮಾಸ್ಟರ್ ಬೆಡ್ರೂಮ್. ಆ್ಯಂಡ್ ಇಲ್ಲಿಂದ ನೇರವಾಗಿ ನಿಮಗೆ ಸ್ವಿಮ್ಮಿಂಗ್ ಪೂಲ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದೆ ನೋಡಿ. ಇಲ್ಲಿಂದ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಹಾಗೆ ಆ ಗ್ರೀನ್ ಗ್ರಾಸ್ ಲಾನ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೈಟಲ್ಲಿ ಈ ರೀತಿ ವ್ಯೂ ಇತ್ತು. ಸೊ ಇದನ್ನು ಓಪನ್ ಮಾಡಿಕೊಂಡು ಹೊರಗಡೆ ಹೋದರೆ ಸೀದಾ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗ್ಬೋದು. ನೈಟಲ್ಲಿ ಆ ಮಂದ ಬೆಳಕಲ್ಲಿ ಬಹಳ ಚೆನ್ನಾಗಿರುತ್ತೆ ವಾತಾವರಣ. ಇನ್ನೂ ಕೂಡ ಮಕ್ಕಳೆಲ್ಲ ಇದ್ಬಿಟ್ರೆ ಮುಗಿತೋರು, ನೀರಿನಿಂದ ಮೇಲೆ ಏಳೋದಕ್ಕೆ ಇಷ್ಟಪಡೋದೇ ಇಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಫುಡ್ ಅನ್ನೋದು ನಿಮಗೆ ಇರೋದಿಲ್ಲ. ನೀವೇ ಅಲ್ಲಿ ಹೋಗಿ ಕುಕ್ ಮಾಡ್ಕೊಳ್ಳೋದಕ್ಕೆ ಬೇಕಾದಂಥ ವ್ಯವಸ್ಥೆ ಇದೆ. ಗ್ಯಾಸ್ ಸ್ಟವ್ ಇದೆ, ಫ್ರಿಡ್ಜ್ ಇದೆ, ಆ್ಯಂಡ್ ಕುಡಿಯೋದಕ್ಕೆ ಬೇಕಾದಂಥ ನೀರಿನ ವ್ಯವಸ್ಥೆ ಎಲ್ಲವೂ ಕೂಡ ಇದೆ. ನೀವು ಅಡುಗೆ ಮಾಡ್ಕೊಂಡು ಬೇಕಾದರೂ ತಿನ್ಬೋದು ಅಥವಾ ಪಾರ್ಸೆಲ್ ತಗೊಂಡು ಹೋಗ್ಬೋದು. ಆದರೆ ಸ್ವಚ್ಛತೆಯನ್ನು ಸ್ವಲ್ಪ ಮೇಂಟೈನ್ ಮಾಡಿದರೆ ಆಯ್ತಷ್ಟೇ. ಇನ್ನು ಬೇರೇನೂ ಎಕ್ಸ್ಟ್ರಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಇದ್ದರೆ ಖಂಡಿತವಾಗಿಯೂ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಓಕೆನಾ? ನಿಮಗೇನಾದರೂ ಸಹಾಯ ಬೇಕಿದ್ದಲ್ಲಿ ಅಲ್ಲೇ ಕ್ವಾರ್ಟರ್ಸಲ್ಲಿ ಸಿಬ್ಬಂದಿ ಇರ್ತಾರೆ, ಅವರ ಸಹಾಯವನ್ನು ಪಡ್ಕೋಬಹುದು. ಅಂದ ಹಾಗೆ ನೀವೇನಾದರೂ ಇಲ್ಲಿಗೆ ಹೋಗಬೇಕು ಅಂತಂದ್ರೆ ಮಂಗಳೂರಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ ಬಂಟ್ವಾಳ ಗ್ರಾಮದಲ್ಲಿರುವಂತಹ ಇರಾದಲ್ಲಿರುವಂತಹ ಸಿ ಎಸ್ ಫಾರ್ಮ್ಸ್ಗೆ ನೀವು ಹೋಗ್ಬೋದು. ಆ್ಯಂಡ್ ಹೆಚ್ಚಿನ ಡೀಟೇಲ್ಸನ್ನು ನಾನಿಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಮತ್ತೆ ಸಿಗ್ತೀನಿ ಇಂಥದ್ದೇ ಒಂದಿಷ್ಟು ವಿಚಾರಗಳ ಜೊತೆ. ನಾನು ನಿಮ್ಮ ನಾಯನ. ನಮಸ್ಕಾರ.